ನಮಸ್ಕಾರ ವೀಕ್ಷಕರೇ ಜನತಾ ಟೈಮ್ಸ್ ಸೆವೆನ್ಗೆ ಸ್ವಾಗತ ವಿದ್ಯಾರ್ಥಿಗಳು ಇತ್ತೀಚಿನ ದಿನಮಾನಗಳಲ್ಲಿ ಆಟದಿಂದ ವಿಮುಕ್ತಿ ಹೊಂದುತ್ತಿದ್ದಾರೆ ಗೋಕಾಕ್ ಸದೃಢ ಶರೀರ ಎಲ್ಲಿರ್ತದೆಯೋ ಅಲ್ಲಿ ಮನಸ್ಸು ಕೂಡ ಸದೃಢವಾಗಿರ್ತದೆ ವಿದ್ಯಾರ್ಥಿಗಳು ಇತ್ತೀಚಿನ ದಿನಮಾನಗಳಲ್ಲಿ ಆಟದಿಂದ ವಿಮುಕ್ತಿ ಹೊಂದುತ್ತಿದ್ದಾರೆ ಅದಕ್ಕೆ ಕಾರಣ ಶಿಕ್ಷಕರು ಎಂದು ಗೋಕಾಕ್ ತಾಲೂಕಿನ ಕೊಣ್ಣೂರ ಸರ್ಕಾರಿ ಶಾಲೆಯಲ್ಲಿ ನಡೆದ ಕೇಂದ್ರ ಮತ್ತು ವಲಯ ಮಟ್ಟದ ಕ್ರೀಡಾಕೂಟ ಉದ್ಘಾಟಿಸಿ ಗೋಕಾಕ್ ಕ್ಷೇತ್ರ ಶಿಕ್ಷಣಾಧಿಕಾರಿ ಜಿ ಬಿ ಬಳಗಾರ್ ಅವರು ಮಾತನಾಡಿದರು ಮಕ್ಕಳು ಪ್ರತಿಯೊಂದು ಆಟದಲ್ಲಿ ಆಸಕ್ತಿಯಿಂದ ಪಾಲ್ಗೊಳ್ಳುವ ಪ್ರವೃತ್ತಿ ಬೆಳೆಸಿಕೊಳ್ಳಬೇಕು ಕ್ರೀಡೆಯಲ್ಲಿ ಸೋಲು ಗೆಲುವು ಸಮಾನವಾಗಿ ಸ್ವೀಕರಿಸಿ ಉತ್ತಮ ಪ್ರದರ್ಶನ ತೋರಿ ತಮ್ಮ ನೈಜ ಪ್ರತಿಭೆ ಹೊರಹೊಮ್ಮಿಸಿ ಜನವಂದನೆ ಗಳಿಸಬೇಕು ಮಕ್ಕಳು ಸೋಲೆ ಗೆಲುವಿನ ಮೆಟ್ಟಿಲೆಂದು ಭಾವಿಸಿ ಕ್ರೀಡೆಯಲ್ಲಿ ಪಾಲ್ಗೊಳ್ಳಬೇಕು ಅದರದ್ದೇ ಗ್ರಾಮೀಣ ಮಟ್ಟದಲ್ಲಿ ಕ್ರೀಡೆಗಳಿಗೆ ಹೆಚ್ಚಿನ ಪ್ರೋತ್ಸಾಹ ಅಗತ್ಯವಾಗಿದೆ ಅದಕ್ಕೆ ಶಿಕ್ಷಕರ ಜೊತೆಯಲ್ಲಿ ಪಾಲಕರು ಕೂಡ ಮಕ್ಕಳಿಗೆ ಪ್ರೋತ್ಸಾಹಿಸಿದರೆ ಮಾತ್ರ ಮಕ್ಕಳ ಭವಿಷ್ಯ ಉಜ್ವಲವಾಗಲು ಸಾಧ್ಯ ಎಂದರು ಇನ್ನು ಶಾಲಾ ಮುಖ್ಯಪ್ರಧಿಯರಾದ ಸುರೇಶ್ ಕಲ್ಲಟ್ಟಿ ಇವರು ನಿರ್ಣಾಯಕ ನಿರ್ಣಯದಲ್ಲಿ ಯಾವ ತಾರತಮ್ಯ ಮಾಡದಂತೆ ಪಾರದರ್ಶಕವಾಗಿ ನೋಡಿಕೊಂಡು ನಿಜವಾದ ಪ್ರತಿಭೆಯನ್ನು ಪತ್ತೆ ಹಚ್ಚುವ ಕಾರ್ಯ ಮಾಡಬೇಕೆಂದರು ಇಂದು ಪುರಸಭೆ ಅಧ್ಯಕ್ಷ ವಿನೋದ್ ಕರನಿಂಗ ಮತ್ತು ಪ್ರಕಾಶ್ ಕರನಿಂಗ ಇವರು ಧ್ವಜಾರೋಹಣ ಮಾಡಿ ವಿದ್ಯಾರ್ಥಿಗಳಿಗೆ ಶುಭ ಹಾರೈಸಿದರು ಇದೇ ಸಂದರ್ಭದಲ್ಲಿ ಬಿಒ ಬಳೆಗಾರ ಇವರು ಗುಂಡೆಸೆದು ಕ್ರೀಡೆಗೆ ಚಾಲನೆ ನೀಡಿದರು ಅದರಂತೆ ಸ್ಥಳೀಯ ಸರ್ಕಾರಿ ಶಾಲೆ ದೈಹಿಕ ಶಿಕ್ಷಕಿ ಬೋರ್ಜಿ ಇವರು ಪ್ರಮಾಣ ವಚನ ಬೋಧಿಸಿದ್ರು ನಂತರ ಕ್ರೀಡಾಕೂಟಕ್ಕಾಗಮಿಸಿದ ಗಣ್ಯ ಮಾನ್ಯರಿಗೆ ಶಿಕ್ಷಕರು ಸತ್ಕರಿಸಿ ಸನ್ಮಾನಿಸಿದ್ರು ಈ ಸಂದರ್ಭದಲ್ಲಿ ಸಂಪನ್ಮೂಲ ವ್ಯಕ್ತಿಗಳಾದ ಬಿಎಚ್ ವೀರಜಾದೇವ್ ಸರ್ಕಾರಿ ಶಿಕ್ಷಕರ ತಾಲೂಕು ಸಂಘದ ಅಧ್ಯಕ್ಷ ಬಾಗಿರ್ನಗರ ಬಿಯದರ್ಶ್ರೀ ಜಾಧವ್ ದೈಹಿಕ ಶಿಕ್ಷಕರಾದ ಸಂಜಯ್ ನಾಯಕ್ ಇನ್ನು ಮುಂತಾದವರು ಉಪಸ್ಥಿತರಿದ್ದರು ಸಹಿತ ನಮ್ಮ ಮಕ್ಕಳಿಗೆ ಮನೋರಂಜನೆಗಾಗಿ ಮತ್ತು ಬೌದ್ಧಿಕ ವಿಕಸನಕ್ಕಾಗಿ ಅವರನ್ನು ಕ್ರೀಡೆಗಳಲ್ಲಿ ತೊಡಗಿಸಿಕಾಗ್ತದೆ ಆ ನಿಟ್ಟಿನಲ್ಲಿ ಇವತ್ತಿನ ದಿವಸ ಕೊನ್ನೂರು ಮಟ್ಟದ ಕ್ರೀಡಾಕೂಟಗಳು ವಿದ್ಯುಕ್ತವಾಗಿ ಉದ್ಘಾಟನೆಗೊಂಡಿದ್ದಾವೆ ಸರ್ ಇಲ್ಲಿ ಕಳೆದ ಸಲ ಎರಡು ವಿದ್ಯಾರ್ಥಿನಿಯರು ಸರಿತಾ ಅನ್ನುವಂಥ ಒಂದು ಮಗು ಮತ್ತು ತಹಸೀಲ್ದಾರ್ ಅನ್ನುವಂಥ ಒಂದು ಮಗು ಇದ್ದಿದ್ದು ರಾಷ್ಟ್ರ ಮಟ್ಟಕ್ಕೆ ಹೋಗೋದ್ರ ಮೂಲಕ ನಮ್ಮ ಭಾಗದ ಅಂದರೆ ಈ ಕರ್ನಾಟಕ ರಾಜ್ಯದ ಜೊತೆಗೆ ನಮ್ಮ ತಾಲೂಕಿನ ಹೆಸರನ್ನು ಹೆಚ್ಚು ಮಾಡಿದ್ದಾರೆ ಈ ರೀತಿಯಾದಂಥ ಒಂದು ಪ್ರತಿಭೆಗಳು ನಮ್ಮ ಗ್ರಾಮೀಣ ಪ್ರದೇಶದಲ್ಲಿ ಇರ್ತಾರೆ ಅಂಥ ಪ್ರತಿಭೆಗಳಿಗೆ ಇದೊಂದು ವೇದಿಕೆ ಆಗ್ತದೆ ಬಹುತೇಕ ಎರಡೂ ಮಕ್ಕಳು ಸಹಿತ ಈ ವರ್ಷನೂ ಸಹಿತ ರಾಜ್ಯ ಮತ್ತು ರಾಷ್ಟ್ರ ಮಟ್ಟದಲ್ಲಿ ಮಿಂಚಲಿ ಅಂತ ತಿಳ್ಕೊಂಡು ನಮ್ಮೆಲ್ಲ ಗುರುಬಲಗಳ ಪರವಾಗಿ ಮಾನ್ಯ ಜನಪ್ರತಿನಿಧಿಗಳ ಪರವಾಗಿ ಅವರಿಗೆ ಹಾರೈಸ್ತೇನೆ ಮತ್ತು ಕ್ರೀಡೆಯಲ್ಲಿ ಮಕ್ಕಳು ತಮ್ಮನ್ನು ತಾವು ತೊಡಗಿಸಿಕೊಂಡು ತಮ್ಮನ್ನು ತಾವು ಬಹುತೇಕ ಮುಂದಿನ ದಿನಮಾನದಲ್ಲಿ ನಮ್ಮೂರಿನ ಹೆಸರನ್ನು ತರಲಿಕ್ಕೆ ಕಾರಣೀಭೂತರಾಗಬೇಕಂತ ತಿಳ್ಕೊಂಡು ಎಲ್ಲರಿಗೆ